ಈ ವರ್ಷ ಆದಷ್ಟು ಬೇಗ Ranjani ಅವರ ಸಿನಿಮಾ ಬರುತ್ತೆ. ಅದ್ಭುತ ಗುಡ್ ನ್ಯೂಸ್ ಕೊಡ್ತಾರೆ. ಒಂದು ಡಬಲ್ ಗುಡ್ ನ್ಯೂಸ್ ಆದ್ರೂ ಆಗ್ಬೋದು. ಏನಕ್ಕೆ ಅಂದ್ರೆ Ranjani ಅವರ ಒಂದು ಸಿನಿಮಾದ ಜೊತೆಗೆ ಒಂದು ಮದುವೆಯ ಗುಡ್ ನ್ಯೂಸ್ ಸಿಕ್ಕಿದ್ರು ಸಿಗುತ್ತೆ. ಅಭಿಮಾನಿಗಳಿಗೆ ಒಂದು ಡಬಲ್ ಧಮಾಕ ಆದ್ರೂ ಆಗುತ್ತೆ. Ranjani ಅವರು ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ತುಂಬಾ ಜನ Ranjani ಅವರಿಗೆ ಇಲ್ಲಿ ತನಕ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿಯೂ ಕೂಡ ಅದೇ ರೀತಿ ಒಂದು ಸಪೋರ್ಟ್ ಎಲ್ಲವೂ ಕೂಡ ಇದ್ದೇ ಇರುತ್ತೆ. Ranjani ಅವರು ಅದ್ಭುತವಾದಂತ ನಟಿ, ಅದರಲ್ಲಿ ಡೌಟ್ ಇಲ್ಲ. ಸೊ ಪ್ರತಿಯೊಬ್ರು ಕೂಡ ಅಷ್ಟೇನೆ, ಎಲ್ಲರೂ ಕೂಡ ಸಪೋರ್ಟ್ ಅನ್ನ ಮಾಡ್ಕೊಂಡ್ ಬಂದಿದ್ದಾರೆ ಇಲ್ಲಿಯ ತನಕ. ಸೊ ಕನ್ನಡತಿ ಎಷ್ಟರ ಮಟ್ಟಿಗೆ ಹಿಟ್ ಆಗಿತ್ತು ಪ್ರತಿಯೊಬ್ಬರಿಗೂ ಸಹ ಗೊತ್ತು, ಯಾವ ರೀತಿ ವೈರಲ್ ಆಯ್ತು. ಕನ್ನಡತಿ ಬಳಿಕ ಈಗ ಸಿನಿಮಾ ಕ್ಷೇತ್ರಕ್ಕೆ ಕಾಲಿಟ್ಟಿರುವಂತ ರಂಜನ್ಗೆ ಪ್ರತಿಯೊಬ್ರು ಕೂಡ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಮುಂದಿನ ದಿನಗಳು ಯಶಸ್ವಿಯಾಗ್ಲಿ ಅಂತ ಸಿನಿಮಾವನ್ನು ಕೂಡ ಮಾಡ್ತಿದ್ದಾರೆ, ಸತ್ಯಂ ಎಂಬ ಸಿನಿಮಾ. ಜೊತೆಗೆ ಬೇರೆ ಬೇರೆ ಸಿನಿಮಾ ಸೈನ್ ಮಾಡಿದ್ದಾರೆ, ಸಿನಿಮಾ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ ಅದ್ಭುತವಾದಂತಹ ಜಾಹೀರಾತುಗಳು ಎಲ್ಲಾ ಕಡೆ ಕೂಡ ಮಿಂಚ್ತಾ ಇದ್ದಾರೆ Ranjani. Ranjani ಆದಷ್ಟು ಬೇಗ ಸಿನಿಮಾದಲ್ಲಿ ನಟಿಸ್ಲಿ, ಸಿನಿಮಾ ಬೇಗ ರಿಲೀಸ್ ಮಾಡ್ಕೊಡ್ಲಿ, ನಾವು ನೋಡ್ಬೇಕೆನ್ನುವಂತ ಕುತೂಹಲ ಕಾತುರದಿಂದ ಅಭಿಮಾನಿಗಳು ಸಹ ವೈಟ್ ಮಾಡ್ತಿದ್ದಾರೆ. ಏನಂತೀರಾ ನೀವು? ನಿಮ್ಗೂ ಕೂಡ Ranjani ಅವರು ಇಷ್ಟನಾ? ನೀವು ಕೂಡ Ranjani ಅವರನ್ನ ಫಾಲೋ ಮಾಡ್ತೀರಾ? ಅದ್ಭುತವಾಗಿಯೂ ಕೂಡ ಕತೆಗಳನ್ನ ಬರೀತಾರೆ. ಕತೆ ಡಬ್ಬಿ ಮತ್ತೆ ಸ್ವೈಪ್ ರೈಟ್ ಅಂತ ಈಗ ಸಾಕಷ್ಟು ಪುಸ್ತಕಗಳು ಕೂಡ ಇದೆ. ಅದು ಕೂಡ ತುಂಬಾ ಚೆನ್ನಾಗಿ ಅದ್ರ ಬಗ್ಗೆ ಕೂಡ ಗಮನ ಹರಿಸ್ತಾರೆ. ಅದನ್ನು ಕೂಡ ಫ್ರೀ ಟೈಮ್ ನಲ್ಲಿ ಮಾಡ್ತಾರೆ. ಟ್ರಾವೆಲಿಂಗ್ ಮಾಡುವುದು ಇಷ್ಟ, ಆಡುವುದು ಕೂಡ ಇಷ್ಟ. ಅದ್ಭುತವಾದಂತಹ ಸಿಂಗರ್.